ಶ್ರೀ ಗುರುದಯಲಿಂಗಾಯ ಶಟಸ್ಥಲ ಬ್ರಹ್ಮವಾದಿನೇ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪರಾತ್ಪರ ಪರಶಿವ ಪರಾಶಕ್ತಿಯನ್ನು, ಜಗದಾಚಾರ್ಯರನ್ನು, ಬಸವಾದಿ ಶಿವಶರಣರನ್ನು, ಪ್ರಾತಸ್ಮರಣೀಯ ಮಹಾಮಹಿಮ ಕರ್ತೃ ಉದಯಲಿಂಗೇಶ್ವರ ಮಹಾಶಿವಯೋಗಿಯನ್ನು ಸದಾವಕಾಲ ಸಂಸ್ಮರಿಸಿ ಅವರ ಪುಣ್ಯಕ್ಷೇತ್ರದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಸಾಂಗವಾಗುತ್ತಿರುವ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣವನ್ನು ಬಹಳ ಸುಂದರವಾಗಿ ಅನುಭವಪೂರಿತವಾಗಿ ನಿಮ್ಮೆಲ್ಲರಿಗೆ ಉಪದೇಶ ಮಾಡ್ತಕ್ಕಂಥ ವೇದಮೂರ್ತಿ ಮುರುಘೇಂದ್ರ ಶಾಸ್ತ್ರಿಗಳವರೇ, ಪುರಾಣಕ್ಕೆ ತಕ್ಕಂತೆ ಬಹಳ ಸುಂದರವಾಗಿ ಕಂಚಿನ ಕಂಠದಿಂದ, ಅದ್ಭುತವಾದ ಕಂಠ, ಆ ಕಂಠದಿಂದ ಹಲವಾರು ಗೀತೆಗಳು, ಅಲ್ಲಿಯೂ ಮಲ್ಲಯ್ಯ, ಇಲ್ಲಿಯೂ ಮಲ್ಲಯ್ಯ, ಎಲ್ಲ ಕಡೆಗೂ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ. ನಮ್ಮ ಕಂಬಿ ಹಾಡಿನಾಗ ಹಾಡ್ತಾರೆ, ಎಂಟು ದಿಕ್ಕಿಗೆ ನೀನೇ ಮಲ್ಲಯ್ಯ. ಅದು ಅದು ನಿಜವಾಗ್ಲೂ ಭಾಳ ಹಿಂದಿನ ಹಿರಿಯರು ಭಾಳ ಕರೆಕ್ಟ್ ಬರ್ದಾರೆ. ಮಲ್ಲಯ್ಯ ಹೋಗೋ ಮುಂದೆ ನಾವು ಪೂರ್ವ ದಿಕ್ಕಿನ ಗುಡಿಗೆ ಹೋಗೋ ಸಮಯದೊಳಗೆ ಹೋಗೋದು ಪೂರ್ವ ದಿಕ್ಕಿಗೆ ಹೋಗಿ ಮತ್ತೆ ಹೊಳ್ಳಿ ಪಶ್ಚಿಮ ದಿಕ್ಕಿಗೆ ಬರ್ತೀವಿ. ಅದರೊಳಗೆ ಎಲ್ಲ ದಿಕ್ಕಿಗೇನು ಹೋಗ್ತೀವಿ. ಈ ಕಡೆ ದಕ್ಷಿಣ ದಿಕ್ಕಿಗೂ ಹೋಗ್ತೀವಿ, ಮತ್ತು ಆಗ್ನೇಯ ದಿಕ್ಕಿಗೂ ಹೋಗ್ತೀವಿ, ಈಶಾನ್ಯ ದಿಕ್ಕಿಗೂ ಹೋಗ್ತೀವಿ, ಎಲ್ಲ ದಿಕ್ಕು ರೌಂಡ್ ಹೊಡೆದ ಕಡೆ ಮಲ್ಲಯ್ಯನ ಗುಡಿ ಮುಟ್ತೀವಲ್ಲ, ಅದಕ್ಕೆ ಎಲ್ಲ ದಿಕ್ಕುಗಳಲ್ಲಿ ಎಲ್ಲ ಕಡೆನೂ ನೀನ ಮಲ್ಲಯ್ಯ ಅಂತ ಹಾಡ್ಯಾರ. ಹಂಗೆ ನಮ್ಮ ಗವಾಯಿಯವರು ಅಲ್ಲಿಯೂ ಮಲ್ಲಯ್ಯ, ಇಲ್ಲಿಯೂ ಮಲ್ಲಯ್ಯ, ಎಲ್ಲೆಲ್ಲಿಯೂ ಮಲ್ಲಯ್ಯ, ಚನ್ನ ಮಲ್ಲಯ್ಯ, ಇವತ್ತು ಆ ಮಲ್ಲಯ್ಯ ಈ ಮಲ್ಲಯ್ಯ. ಹಾಗೆ ಭಾಳ ಸುಂದರವಾಗಿ ಗವಾಯಿ ಇವತ್ತು ಪದಗಳನ್ನು ಸುಂದರವಾಗಿ ಭಾಳ ಹಾಡಿದ ಅಂಥ ಗವಾಯಿಗಳೇ, ಶಾಸ್ತ್ರಿಗಳೇ, ತಬಲಾಜಿಯವರೇ, ಪರಮಾನಂದ ಪೂಜಾರಿಯವರೇ, ಇವತ್ತಿನ ಪ್ರಸಾದ ಸೇವೆ ಮಾಡಿರ್ತಕ್ಕಂಥ ಇವರೆಲ್ಲ ಈಗೇನು ಪ್ರಸಾದ ಮಾಡ್ಯಾರ ಅದೇ ಗಾಣಿಗರ ಮನಿನವರು.